Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಜ್ಞಾನೋಕ್ತಿಗಳು 28ನೇ ಅಧ್ಯಾಯ 18ನೇ ವಚನ. ಸನ್ಮಾರ್ಗಿಗೆ ಉದ್ಧಾರ, ವಕ್ರ ಮಾರ್ಗಿಗೆ ತಟ್ಟನೆ ಪತನ. Proverbs chapter 28 verse 18. Be honest and you will be safe. If you are dishonest, you will suddenly fall. ಇಲ್ಲಿ ಎರಡು ತರವಾದ ಮಾರ್ಗವನ್ನ ನಾವು ನೋಡ್ತಾ ಇದ್ದೇವೆ. ಒಂದು ಸನ್ಮಾರ್ಗ, ಇನ್ನೊಂದು ವಕ್ರ ಮಾರ್ಗ. ಸನ್ಮಾರ್ಗದ ವಿರುದ್ಧ ಪದವೇ ವಕ್ರ ಮಾರ್ಗವಾಗಿದೆ ಪ್ರಿಯರೇ. ಸನ್ಮಾರ್ಗ ಎಂದರೆ ಒಳ್ಳೆಯ ಮಾರ್ಗ, ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂಥದ್ದು, ಯಥಾರ್ಥವಾಗಿ ನಡೆಯುವಂಥದ್ದು, ಸತ್ಯವಾಗಿ ನುಡಿಯುವಂಥದ್ದು, ದೇವರಿಗೆ ಹಿಂಬಾಲಿಸುವಂಥದ್ದು, ಇದು ಸನ್ಮಾರ್ಗವಾಗಿದೆ. ಹಾಗೆ ಅದರ ವಿರುದ್ಧ ಪದವಾದ ವಕ್ರ ಮಾರ್ಗ. ಈ ವಕ್ರ ಮಾರ್ಗ ಅಂದರೆ ಇದರ ಗುಣಾತಿಶಯಗಳೇನೆಂದರೆ ಸುಳ್ಳು ಹೇಳುವುದು, ಮೋಸ ಮಾಡುವುದು, ಇತರನ್ನ ಹೀನಾಯವಾಗಿ ನೋಡುವುದು, ಅವಮಾನ ಪಡಿಸುವಂಥದ್ದು, ಇತರರ ಆಸ್ತಿಯನ್ನ ದೋಚಿಕೊಳ್ಳುವಂಥದ್ದು. ಈ ಎಲ್ಲ ಗುಣಗಳನ್ನ ಈ ವಕ್ರ ಮಾರ್ಗದಲ್ಲಿ ನಾವು ನೋಡುತ್ತೇವೆ. ಇಲ್ಲಿ ಯಾರು ಸನ್ಮಾರ್ಗಿಗಳಾಗಿರುತ್ತಾರೋ, ಯಾರು ಯಥಾರ್ಥವಾಗಿರುತ್ತಾರೋ ಅಂಥವರು ಉದ್ಧಾರವಾಗುವರು, ಅಂಥವರನ್ನ ದೇವರು ಆಶೀರ್ವದಿಸುವರು ಎಂಬುದಾಗಿ ಇವತ್ತು ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ವಕ್ರ ಮಾರ್ಗದಲ್ಲಿ ಇರುವವರು ಅವರಿಗೆ ತಟ್ಟನೆ ಪತನ ಉಂಟಾಗುತ್ತದೆ, ನಾಶ ಉಂಟಾಗುತ್ತದೆ, ಕೂಡಲೇ ಅವರ ಜೀವಿತದಲ್ಲಿ ನಾಶನ ಉಂಟಾಗುತ್ತದೆ, ಅಕಸ್ಮಾತ್ತಾಗಿ ಏನೋ ಒಂದು ಅವರ ಜೀವಿತದಲ್ಲಿ ಉಂಟಾಗುತ್ತದೆ ಎಂದು ಇವತ್ತು ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಪ್ರಿಯರೇ. ಒಂದು ಗಾದೆ ಮಾತಿನ ಪ್ರಕಾರ ಒಬ್ಬನು ಕೆಲವರಿಗೆ ಮೋಸ ಮಾಡಬಹುದು, ಕೆಲವು ಕಾಲ ಮೋಸ ಮಾಡಬಹುದು, ಆದರೆ ಎಲ್ಲರನ್ನೂ ಎಲ್ಲ ಕಾಲದಲ್ಲೂ ಮೋಸ ಮಾಡಲು ಸಾಧ್ಯವಿಲ್ಲ ಎಂಬುದಾಗಿ. ಹೌದು, ಎಷ್ಟೇ ಸುಳ್ಳು ಮೋಸ ವಂಚನೆಗಳು ಮಾಡಿದರೂ ಕೂಡ ಕೆಲವು ಸಮಯಗಳವರೆಗೆ ಮಾತ್ರ, ಕೆಲವು ಜನರಿಗೆ ಮಾತ್ರ, ಆದರೆ ಎಲ್ಲ ಜನರಿಗೆ ಎಲ್ಲ ಕಾಲದಲ್ಲಿ ಮೋಸ ಮಾಡಲಿಕ್ಕೆ, ವಂಚನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಯೇಸು ಸ್ವಾಮಿ ಮತ್ತಾಯ 10:26 ಈ ರೀತಿ ಹೇಳ್ತಾರೆ, ಮರೆಯಾಗಿರುವ ಯಾವುದೂ ವ್ಯಕ್ತವಾಗದೇ ಇರುವುದಿಲ್ಲ, ಹೊರಪಡದ ರಹಸ್ಯವೂ ಇಲ್ಲ ಎಂಬುದಾಗಿ. ಹೌದು, ಸುಳ್ಳು ಒಂದಲ್ಲ ಒಂದು ದಿವಸ ಹೊರಗೆ ಬರುವಂಥದ್ದಾಗಿದೆ, ಮೋಸ ವಂಚನೆ ಒಂದಲ್ಲ ಒಂದು ದಿವಸ ಹೊರಗೆ ಬರುವಂಥದ್ದಾಗಿದೆ. ಅದು ಹೊರಗೆ ಬಂದಾಗ ಆ ಮನುಷ್ಯನಿಗೆ ಎಷ್ಟು ಅವಮಾನ ಉಂಟಾಗುತ್ತದೆ. ದೇವರು ಮನುಷ್ಯರಂತೆ ಎರಡು ಮಾತಿನವನಲ್ಲ, ಮಾನವರಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳೋನಲ್ಲ, ತಾನು ಹೇಳಿದ ಮೇರೆಗೆ ನಡೆಯುವುದಿಲ್ಲವೋ, ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ ಎಂಬುದಾಗಿ ಅರಸುಗಳು 23:19 ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಇಂಥ ಸುಳ್ಳುಗಾರರಿಗೆ, ಮೋಸಗಾರರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳು ಉರಿಯುವ ಕೆರೆಯೇ ಎಂಬುದಾಗಿ ಪ್ರಕಟಣೆ 21:8 ನಾವು ನೋಡುತ್ತೇವೆ. ಹೌದು, ದುಷ್ಟರು ಸುಳ್ಳು ಮೋಸ ವಂಚನೆ ಮಾಡುವಂಥವರು ಅಭಿವೃದ್ಧಿ ಆಗ್ತಾ ಇರ್ಬೋದು, ಏಳಿಗೆ ಆಗ್ತಾ ಇರ್ಬೋದು, ಆದರೆ ಒಂದು ದಿವಸ ಅವರು ಬೆಂಕಿ ಗಂಧಕಗಳು ಉರಿಯುವಂತ ಕೆರೆಯಲ್ಲಿ ಅವರು ಬೀಳುವಂಥವರಾಗಿದ್ದಾರೆ. ಇಲ್ಲಿ ಜ್ಞಾನೋಕ್ತಿ ಪುಸ್ತಕದಲ್ಲಿ ಸುಳ್ಳು ಬಾಯಿಯವರಿಗೆ ವಿರೋಧವಾಗಿ ಇಲ್ಲಿ ಎಚ್ಚರಿಕೆಯನ್ನು ನೀಡ್ತಾ ಇದೆ. ಜ್ಞಾನೋಕ್ತಿ 2:21 ಯಥಾರ್ಥವಂತರು ದೇಶದಲ್ಲಿ ಸ್ವತಂತ್ರರಾಗಿರುವವರು, ನಿರ್ದೋಷಿಗಳು ಅದರಲ್ಲಿ ನೆಲೆಯಾಗಿರುವವರು ಎಂಬುದಾಗಿ. ಸನ್ಮಾರ್ಗದಲ್ಲಿ ನಡೆಯುವವರು, ಯಥಾರ್ಥವಂತರಾಗಿ ಜೀವಿಸುವವರು, ನಿರ್ದೋಷಿಗಳಾಗಿ ಜೀವಿಸುವವರು ಈ ದೇಶವನ್ನ ಅನುಭವಿಸುವರು, ಈ ದೇಶದಲ್ಲಿ ಅವರು ನೆಲೆಯಾಗಿರುವರು ಎಂಬುದಾಗಿ. ಹೌದು, ಸನ್ಮಾರ್ಗದಲ್ಲಿ ನಡೆಯುವಾಗ ಅನೇಕ ಕಷ್ಟಗಳು ಬರುವುದುಂಟು, ಅನೇಕ ಶೋಧನೆಗಳು ಬರುವುದುಂಟು. ಈ ರೀತಿ ಸನ್ಮಾರ್ಗದಲ್ಲಿ ನಡೆದಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಬಗ್ಗೆ ನಾವು ಸತ್ಯವೇದದಲ್ಲಿ ನೋಡುತ್ತೇವೆ. ಆತನ ಹೆಸರು ಯೋಬನು ಎಂಬುದಾಗಿ. ಆತನು ಯಾವಾಗಲೂ ಯಥಾರ್ಥವನ್ನು ನುಡಿಯುತ್ತಾ ಇದ್ದನು, ಸನ್ಮಾರ್ಗದಲ್ಲಿ ನಡೆಯುತ್ತಾ ಇದ್ದನು. ಅವನ ಜೀವಿತದಲ್ಲಿ ಇದ್ದಕ್ಕಿದ್ದಂತೆ ಶೋಧನೆಗಳು ಬಂದವು, ಹೋರಾಟಗಳು ಬಂದವು, ಉಪದ್ರವಗಳು ಬಂದವು. ಅಂತ ಸಂದರ್ಭದಲ್ಲಿ ಅವನ ಹೆಂಡತಿಯೇ ಅವನಿಗೆ, ನಿನ್ನ ಯಥಾರ್ಥತ್ವವನ್ನು ಇನ್ನೂ ಬಿಡಲಿಲ್ಲವೋ, ದೇವರನ್ನು ದೂಷಿಸಿ ಸಾಯಿ ಎಂಬುದಾಗಿ ಹೇಳ್ತಾಳೆ. ಹೌದು, ಇಷ್ಟು ಶೋಧನೆಗಳು ಅವನ ಜೀವಿತದಲ್ಲಿ ಬಂದರೂ ಕೂಡ ಯೋಬನು ಪಾಪ ಮಾಡಲಿಲ್ಲ, ತನ್ನ ಯಥಾರ್ಥತ್ವವನ್ನು ಬಿಡಲಿಲ್ಲ. ನೀವು ಕೂಡ ನನ್ನ ಪ್ರಿಯ ದೇವಜನರೇ, ನಿಮ್ಮ ಜೀವಿತದಲ್ಲಿ ಎಂಥ ಸನ್ನಿವೇಶಗಳು ಬಂದರೂ ನೀವು ಸನ್ಮಾರ್ಗವನ್ನು ಬಿಟ್ಟು ಬಿಡಬೇಡಿರಿ, ಯಥಾರ್ಥತ್ವವನ್ನು ಬಿಟ್ಟು ಬಿಡಬೇಡಿರಿ, ಮೋಸ ವಂಚನೆಗಳ ಬಗ್ಗೆ ಯೋಚನೆಯೂ ಕೂಡ ಮಾಡಬೇಡ್ರಿ. ನೀವು ಸನ್ಮಾರ್ಗದಲ್ಲಿ ನಡೆಯುವುದಾದರೆ ಖಂಡಿತವಾಗಿಯೂ ದೇವರು ನಿಮಗೆ ಆಶೀರ್ವಾದವನ್ನು ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗ್ಲಿ ಕರ್ತನೆ. ಸನ್ಮಾರ್ಗಿಗೆ ಉದ್ಧಾರ, ವಕ್ರಮಾರ್ಗಿಗೆ ತಟ್ಟನೆ ಪತನ ಎನ್ನುವ ವಾಕ್ಯ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆ, ನಿನಗೆ ಸ್ತೋತ್ರಪ್ಪ. ನಾವೆಲ್ಲರೂ ಸ್ವಾಮಿ ಸನ್ಮಾರ್ಗದಲ್ಲಿ ನಡೆಯಲಿಕ್ಕೆ, ಯಥಾರ್ಥವಾಗಿ ನುಡಿಯಲಿಕ್ಕೆ ಸಹಾಯ ಮಾಡ್ರಿ ಕರ್ತನೆ. ಇಂದು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರೋ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಕರ್ತನೆ. ಇವರು ಅನೇಕ ದಿವಸಗಳಿಂದ ಚಿಕ್ಕಂದಿನಿಂದ ಸನ್ಮಾರ್ಗದಲ್ಲಿಯೇ ನಡೀತಾ ಇದ್ದಾರೆಪ್ಪ, ಯಥಾರ್ಥವಂತರಾಗಿ ಜೀವಿಸ್ತಾ ಇದ್ದಾರೆ ಸ್ವಾಮಿ. ಇವರನ್ನು ಆಶೀರ್ವದಿಸು. ಇವರ ಜೀವಿತದಲ್ಲಿ ಬರುವ ಈ ಶೋಧನೆಗಳಿಂದ, ಕಷ್ಟಗಳಿಂದ, ಉಪದ್ರವಗಳಿಂದ ಇವರು ಹೊರಬರುವಂತೆ ಅನುಕೂಲಗಳನ್ನು ನೀನು ಮಾಡಿಕೊಡು ಸ್ವಾಮಿ. ಕೊನೆಯವರೆಗೂ ದೇವ ನಿನ್ನನ್ನೇ ಅಂಟಿಕೊಂಡು ಜೀವಿಸಲಿಕ್ಕೆ, ಯಥಾರ್ಥ ಮಾರ್ಗದಲ್ಲಿ ನಡೆಯಲಿಕ್ಕೆ ಇವರಿಗೆ ಸಹಾಯ ಮಾಡ್ರಿ, ಇವರನ್ನು ಉದ್ಧಾರ ಮಾಡ್ರಿ. ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.